ಒಂದು ವರ್ಷದ
ಕಾಂಗ್ರೆಸ್ಗೆ ಬರುವ ಮತಗಳನ್ನು ಗುರುತಿಸಿ ಮತದಾರರ ಪಟ್ಟಿಯಿಂದ ಮತದಾರರನ್ನ ಡಿಲೀಟ್ ಮಾಡಲಾಗ್ತಿದೆ ಎಂದು ಕೆಪಿಸಿಸಿ ಕಾರ್ಯದರ್ಶಿ ಮಂಜುನಾಥ್ ಭಂಡಾರಿ ಆರೋಪಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮತಚೋರಿಯಿಂದ ಅಧಿಕಾರ ಹಿಡಿದಿರುವ ಅಧಿಕಾರ ಪಕ್ಷ ಗದ್ದುಗೆ ಬಿಡಿ, ಗೆದ್ದಾಗ ಕೇಳದೆ ಕಾಂಗ್ರೆಸ್ ಸೋತಾಗ ಕೇಳ್ತಾರೆ ಎಂಬುದರ ಬಗ್ಗೆ ಸಾಮಾನ್ಯರಲ್ಲಿ ಅನ್ ಅನಿಸಬಹುದು, ಆದರೆ ಪ್ರಜಾಪ್ರಭು ಪ್ರಭುತ್ವದ ಕಗ್ಗೊಲೆ ತಡೆಯುವುದು ನಮ್ಮ ಉದ್ದೇಶ ಎಂದರು. ಇನ್ನು ಇದಕ್ಕಾಗಿ ದೇಶಾದ್ಯಂತ ಅಭಿಯಾನ ನಡೆಯುತ್ತದೆ.
ಈ ಓಟ್ ಚೋರಿಯ ಬಗ್ಗೆ
ಮತದಾರರನ್ನ ಜಾಗೃತಿ ಮಾಡಲಾಗುವುದು. ವಿಡಿಯೋ ಫೋಟೇಜ್ ತೆಗೆದ್ರೂ ಸಾರ್ವಜನಿಕರಿಗೆ ಕೊಡ್ತಿಲ್ಲ ಯಾಕೆ? ಪ್ರಜಾಪ್ರಭುತ್ವವನ್ನ ಉಳಿಸಬೇಕಿದೆ, ವ್ಯವಸ್ಥಿತವಾಗಿ ಮತದಾನ ಸಿಗುತ್ತಿಲ್ಲ ಎಂದರು. ಇನ್ನು ಮುಖ್ಯ ನ್ಯಾಯಾಧೀಶರ ವಿರುದ್ಧ ಚಪ್ಪಲಿ ಎಸೆದಾಗ ಪ್ರಧಾನಿಯವರು ಸ್ಟೇಟ್ಮೆಂಟ್ ಮಾಡಿ ಸುಮ್ಮನಾದ್ರು. ರಾಷ್ಟ್ರಗೀತೆ ಬ್ರಿಟಿಷರನ್ನ ಮೆಚ್ಚಿಸಲು ಎಂದು ಎಂಪಿ ಕಾಗೇರಿ ಮಾತನಾಡಿದ್ದಾರೆ. ಸಭಾಪತಿ ಸ್ಥಾನದಲ್ಲಿ ಕುಳಿತು ಕಾಗೇರಿ ಅವರು ಆರ್ಎಸ್ಎಸ್ನಿಂದ ಬಂದವರು ಎಂದು ಹೇಳಿದ್ದಾರೆ. ಈ ಹೇಳಿಕೆ ಸರಿಯಲ್ಲ ಎಂದು ಮಾತನಾಡಿದ್ದಾರೆ.
ಹಿಂದೆ ಈ ಮತಗಳ್ಳತನದ ಬಗ್ಗೆ ಸಾರ್ವಜನಿಕವಾಗಿ ಒಂದು ಅರಿವನ್ನು ಮೂಡಿಸಬೇಕು ಅಂಥೇಳಿ ಅಖಿಲ ಭಾರತ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ತೆಗೆದುಕೊಂಡಿದ್ದರು. ನಾಳೆಗೆ ಅದು ಒಂದು ವರ್ಷ ಆಗುತ್ತೆ. ಈ ದೇಶದ ಎಲ್ಲ ರಾಜಧಾನಿಗಳಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ನಾಳೆ ಒಂದು ಅಭಿಯಾನವನ್ನು ಮಾಡ್ತಾ ಇದ್ದಾರೆ. ನಂತರ ಹನ್ನೊಂದನೇ ತಾರೀಕಿಗೆ ನಾವು ಸಹಿ ಸಂಗ್ರಹಣೆಯನ್ನು ಮಾಡಬೇಕು. ಸುಮಾರು ಐದು ಕೋಟಿ ಜನರು ಈ ಓಟ್ ಚೋರಿಯ ಬಗ್ಗೆ ಒಂದು ಸಹಿ ಸಂಗ್ರಹಣೆ ಮಾಡಬೇಕು ಅಂಥೇಳಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಒಂದು ನಿರ್ದಿಷ್ಟವಾದಂಥ ಒಂದು ಸೂಚನೆ ನಮಗಿತ್ತು. ಅದೇ ರೀತಿ ಕರ್ನಾಟಕದಿಂದ ಒಂದು ಕೋಟಿ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಒಂದು ಮತದ ಸಹಿ ಸಂಗ್ರಹಣೆಯನ್ನು ಮಾಡಿ ಅದನ್ನು ಕೊಡುವ ಜವಾಬ್ದಾರಿಯನ್ನು ನಮಗೆ ಕೊಟ್ಟಿದ್ದರು.
ಈಗಾಗಲೇ ಈ ಸಹಿ ಸಂಗ್ರಹಣೆಯನ್ನು ಸುಮಾರು ಕಳೆದ ಒಂದು ತಿಂಗಳಿಂದ ಬೂತ್ ಮಟ್ಟಗಳಿಂದ ಆ ಸಹಿ ಸಂಗ್ರಹಣೆ ಕೆಲಸ ನಡೀತಾ ಇತ್ತು. ಸುಮಾರು ಒಂದು ಕೋಟಿಯಷ್ಟು ಸಹಿ ಸಂಗ್ರಹಣೆ ಈಗಾಗಲೇ ಆಗಿದೆ. ಬಹುಶಃ ನಾಳೆಗೆ ಒಂದು ಕೋಟಿ ಹನ್ನೊಂದು ಲಕ್ಷಕ್ಕಿಂತ ದಾಟಿ ಸುಮಾರು ಒಂದೂವರೆ ಕೋಟಿ ಸಹಿ ಸಂಗ್ರಹಣೆ ಆಗಬಹುದು ಅನ್ನೋ ನಿರೀಕ್ಷೆ ನಮಗಿದೆ. ಅದೇ ರೀತಿ ಪ್ರತಿ ಜಿಲ್ಲೆಗಳಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ವಿಧಾನಸಭಾ ಕ್ಷೇತ್ರಗಳಲ್ಲಿ, ವಿಧಾನಸಭಾ ಕ್ಷೇತ್ರಗಳಿಂದ ಬೂತ್ ಮಟ್ಟದಲ್ಲಿ ಸಹಿ ಸಂಗ್ರಹಣೆಯನ್ನು ಮಾಡಿತ್ತು. ನಮ್ಮ Shivamogga ಕ್ಕೆ ಸುಮಾರು ಒಂದು ಲಕ್ಷದ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರದ ಒಂದು ಟಾರ್ಗೆಟನ್ನು ಕೊಟ್ಟಿದ್ವಿ. ಈಗಾಗಲೇ ಒಂದು ಲಕ್ಷದ ನಲವತ್ತು ಸಾವಿರ ಜನರು ಸಹಿ ಸಂಗ್ರಹಣೆ ಆಗಿದೆ. ಇನ್ನೂ ಸುಮಾರು ಒಂದು ಹತ್ತರಿಂದ ಇಪ್ಪತ್ತೈದು ಸಾವಿರ ಸಂಗ್ರಹಣೆಯನ್ನು ಇವತ್ತು ಅಥವಾ ನಾಳೆ ತನಕ ನಾವು ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ದೀವಿ. ಅಂಥೇಳಿದ್ರೆ ಒಂದು ಗುರಿಯನ್ನು ಇವತ್ತು Shivamogga ಜಿಲ್ಲೆಯ ಅಧ್ಯಕ್ಷರುಗಳು ಮತ್ತು ಎಲ್ಲ ನಾಯಕರುಗಳು ಮಾಡಿದ್ದಾರೆ. ಅದರಲ್ಲೂ ನಿನ್ನೆ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರು ಭಾಳ ಸ್ಪಷ್ಟವಾದ ಒಂದು ನಿರ್ದೇಶನವನ್ನು ಇವತ್ತು ಬ್ಲಾಕ್ ಅಧ್ಯಕ್ಷಗಳಿಗೆ ಕೊಟ್ಟಿದ್ದಾರೆ. ಯಾಕೆಂತ ಹೇಳಿದ್ರೆ, ಪ್ರಜಾಪ್ರಭುತ್ವದಲ್ಲಿ ಇವತ್ತು ಮತದಾರರಿಗೆ ಕೊಟ್ಟಿರೋ ಹಕ್ಕನ್ನು ಮೊಟಕುಗೊಳಿಸೋದನ್ನು ನಾವು ಜನಜಾಗೃತಿಯಲ್ಲಿ ನಾವು ಪಕ್ಷದ ನಾಯಕರುಗಳು ತಗೊಳ್ಬೇಕು. ಒಂದು ವೇಳೆ ಅಂಥ ಯಾವುದೇ ಬ್ಲಾಕ್ಗಳಲ್ಲಿ ಆ ಬ್ಲಾಕಿನ ಅಧ್ಯಕ್ಷರು ಆ ಕೆಲಸವನ್ನು ಮಾಡಿರಲಿಲ್ಲ ಅಥವಾ ನಮ್ಮ ನಾಯಕರುಗಳು ಮಾಡಲಿಲ್ಲ ಅಂತ ಹೇಳಿದ್ರೆ, ಜಿಲ್ಲಾ ಅಧ್ಯಕ್ಷರಿಗೆ ಸಂಪೂರ್ಣವಾದಂಥ ಒಂದು ಅಧಿಕಾರವನ್ನು ಕೊಟ್ಟು ಅಂಥ ಯಾವ ಬ್ಲಾಕ್ ಅಧ್ಯಕ್ಷರುಗಳಾಗಿರ್ಬೋದು ಅಥವಾ ನಾಯಕರುಗಳಾಗಿರ್ಬೋದು, ಈಗ ಒಂದು ಅಧಿಕಾರವನ್ನು ಪಡ್ಕೊಂಡಂಥ ನಾಯಕರುಗಳಾಗಿರ್ಬೋದು, ಅವ್ರು ಯಾರೆಲ್ಲ ಆ ಸಹಿ ಸಂಗ್ರಹಣೆಯಲ್ಲಿ ಭಾಗವಹಿಸ್ತಾ ಇದ್ದರೆ ಅವರ ಒಂದು ಒಂದು ಪಟ್ಟಿಯನ್ನು ನನಗೆ ಕೊಡಿ, ನಾನು ನನ್ನ ಮುಖಾಂತರ ರಾಜ್ಯದ ಅಧ್ಯಕ್ಷರಿಗೆ ಅದನ್ನು ತಲುಪಿಸಿ ಅದ್ರ ಬಗ್ಗೆ ಒಂದು ನಿರ್ದಿಷ್ಟವಾದ ಒಂದು ಕ್ರಮವನ್ನು ತೆಗೆದುಕೊಳ್ತೀವಿ ಅನ್ನೋದನ್ನು ನಾನು ಇದರಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೇನೆ. ಕಳೆದ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷದಲ್ಲಿ ಎಲ್ಲಿ ಈ ಪ್ರಜಾಪ್ರಭುತ್ವಕ್ಕೆ ಒಂದು ಅಪಮಾನ ಬರೋ ರೀತಿಯಲ್ಲಿ ಜನರು ಮತವನ್ನು ಕೊಟ್ಟಂಥ ಶಾಸಕರನ್ನು ಕಳ್ತನ ಮಾಡಲಿಕ್ಕೆ ಶುರು ಮಾಡಿದ್ರು. ಬಹುಶಃ ಕರ್ನಾಟಕ ಅದಕ್ಕೆ ಬಲಿಯಾಯಿತು, ಮಹಾರಾಷ್ಟ್ರ ಬಲಿಯಾಯಿತು, ಮಧ್ಯಪ್ರದೇಶ ಬಲಿಯಾಯಿತು. ಒಂದು ಸರ್ಕಾರ ಒಂದು ಪಕ್ಷದ ತತ್ವ ಸಿದ್ಧಾಂತಗಳನ್ನು ನಂಬಿ ಜನರು ಆ ಪಕ್ಷಕ್ಕೆ ಬೆಂಬಲವನ್ನು ಕೊಡ್ತಾರೆ. ಆ ಪಕ್ಷ ಜನರಿಗೆ ಏನು ಮಾಡ್ಬೋದು ಅಂತ ನಿರೀಕ್ಷೆಯನ್ನು ಇಟ್ಕೊಂಡು ಜನರು ಮತದಾನವನ್ನು ಕೊಟ್ಟಿರ್ತಾರೆ. ಆದರೆ ಎಲ್ಲೋ ಒಂದು ನಾಲ್ಕೈದು ಸೀಟುಗಳು ಕಮ್ಮಿ ಬಂದಿದೆ ಅಂತ ಹೇಳಬೇಕಾದ್ರೆ ಆ ಗೆದ್ದಂತಹ ಶಾಸಕರಿಗೆ ತಮ್ಮ ಶಾಸನಬದ್ಧವಾಗಿರುವಂಥ, ಸಂವಿಧಾನಬದ್ಧವಾಗಿರುವಂತಹ ಕೆಲವು ತನಿಖಾ ಸಂಸ್ಥೆಗಳಿಂದ ಅವರನ್ನು ಬೆದರಿಸಿ ಅವರನ್ನು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಮತಾಂತರಗೊಳ್ಳುವಂಥದ್ದು ಅಥವಾ ಪಕ್ಷಾಂತರಗೊಳ್ಳುವಂಥದ್ದು ಅಥವಾ ಅವರ ರಾಜೀನಾಮೆಯನ್ನು ಕೊಡುವಂಥದ್ದು, ಇದ್ರ ಮೂಲಕ ನಾವು ಅಧಿಕಾರವನ್ನು ಕಳ್ಕೊಂಡಿದ್ದನ್ನು ತಾವೆಲ್ಲ ನೋಡಿರ್ಬೋದು. ಅಂದರೆ ಅದೊಂದು ಪ್ರಜಾಪ್ರಭುತ್ವದ ಒಂದು ಕಗ್ಗಲೆ ನಡೀತಾ ಇದೆ ಅನ್ನೋದನ್ನು ಇಡೀ ರಾಜ್ಯದಲ್ಲಿ, ಇಡೀ ರಾಷ್ಟ್ರದಲ್ಲಿ ಅದ್ರ ಬಗ್ಗೆ ನಾವು.